ಬಿಸಿಯಾರಿ ಮನ ತಣ್ಣಗಾದಂದು, ಬೆದ ಬೆದಕಿ ಕೈ ಸೋತು ಹುರುಡು ಅಡಗಿದಂದು, ಸೊದೆಗೆಂದು ಕಾದ ತುಟಿ ಸೊರಗಿ ತರಗಾದಂದು, ಉದಯ ನವಯುಗ ನಿನಗೆ ಮರುಳ ಮುನಿಯೋ. ಕುದಿ ಕುದಿದು ಬಿಸಿಯಾರಿ ನಿನ್ನ ಮನಸ್ಸು ತಣ್ಣಗಾದಂದು. ಏನು ಕಷ್ಟಪಟ್ಟು ಪಟ್ಟು ಪಟ್ಟು ಪ್ರಪಂಚದಲ್ಲಿ ಏನು ಅಂದರೆ ನಾವು ಬಯಸಿದ್ದೆಲ್ಲ ಸಿಗುವುದಿಲ್ಲ, ನಾವು ಅಂದುಕೊಂಡಿದ್ದೆಲ್ಲ ಆಗುವುದಿಲ್ಲ. ಅದು ಏನಾಗಬೇಕೋ ಅದೇ ಆಗುತ್ತೆ ಹೊರತು ನಿಮಗೆ ನಾನು ಇಂಥದ್ದು ಆಗಬೇಕು, ಏನೋ ನಾನು ಮಾಡ್ತೀನಿ ಮಾಡಿದರೆ ಎಷ್ಟೇ ಕುದೀರಿ ಅದಕ್ಕೆ, ಅದು ಎಷ್ಟೇ ಕಷ್ಟಪಡಿ ನೀವು, ನಿಮಗೆ ಸಿಕ್ಕುವಷ್ಟು ಸಿಕ್ಕುತ್ತೆ ಹೊರತು, ನಿಮಗೆ ದಕ್ಕುವಷ್ಟು ದಕ್ಕುತ್ತೆ ಹೊರತು ಹೆಚ್ಚಿಗೆ ದಕ್ಕುವುದಿಲ್ಲ, ಸಿಕ್ಕುವುದಿಲ್ಲ. ಅದು ಅದಕ್ಕೇನಾಗುತ್ತೆ, ಮೊದಲು ನಿಮ್ಮ ಮನಸ್ಥಿತಿ ಹೇಗಿರುತ್ತೆ, ಅಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ, ಇಷ್ಟು ಪ್ರಯತ್ನ ಮಾಡ್ತೀನಿ, ನನಗೆ ಅದು ಬೇಕು ಅದು ಬೇಕು ಅಂತ ಒಂದು ಪ್ರಯತ್ನ ಮಾಡ್ತೀರಾ, ಕುದ್ದು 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 ಸಾಕಾಗುತ್ತೆ ನಿಮ್ಮ ಪ್ರಯತ್ನ ಮಾಡ್ತೀರಾ. ಜೊತೆಗೆ ಎಷ್ಟದಕ್ಕೆ ಏನೇನು ಮಾಡಬೇಕು, ಬೆದ ಬೆದಕಿ ಕೈ ಸೋತು ಪೈಪೋಟಿ ಮಾಡ್ತೀರಾ. ನಾನು ಬಿಲಿನಿಯರ್ ಆಗಬೇಕು, ಯಾವ ಕ್ಷೇತ್ರದಲ್ಲಾದರೂ ತಗೊಳ್ಳಿ, ವಿದ್ಯಾಕ್ಷೇತ್ರ ಇರ್ಬೋದು, ಹಣದ ಕ್ಷೇತ್ರ ಇರಬಹುದು, ಯಾವುದೇ ಒಂದು ಕಲೆಯಲ್ಲಿರಬಹುದು, ನಾನು ಟಾಪ್ ಆಗಬೇಕು, ನಾನು ಟಾಪ್ ಆಗಬೇಕು ಅಂತ ನೀವು ಹುಡುಕಿದರೆ ಎಷ್ಟು ಬೆದಕಿ ಬೆದಕಿ ಕೈ ಸೋತು ಪೈಪೋಟಿ ಮುಗಿದು ಕಡೆಗೆ ಅದು ನನಗೆ ಸಿಕ್ಕಲೇಬೇಕು, ನಾನು ಅದನ್ನು ಅನುಭವಿಸಲೇಬೇಕು ಅಂತ ನಿನಗೆ ಅದು ಸಿಕ್ಕದೇ ಹೋದ ಕಾಲದಲ್ಲಿ ನಿಮ್ಮ ಮನಸ್ಸಿನ ಪರಿವರ್ತನೆಯಾಗುತ್ತೆ. ನಿಮ್ಮ ಮನಸ್ಸೇ ಪರಿವರ್ತನೆ. ಇದು ಸಾಧ್ಯವಿಲ್ಲ, ಇದು ನನಗೆ ದೊರಕುವುದಿಲ್ಲ, ಇದನ್ನು ನಾನು ಮಾಡಬಾರದು, ನನಗೆ ಸಾಧ್ಯವಾದದ್ದು ಯಾವುದನ್ನು ಅದನ್ನು ಮಾತ್ರ ಮಾಡಬೇಕು ಅನ್ನುವ ಮನಸ್ಸು ಬರುವವರೆಗೂ ಪೈಪೋಟಿ ಮಾಡ್ತಾ ಇರ್ತೀಯ. ಪೈಪೋಟಿ ಮಾಡಿದ್ರೂ ಸಿಕ್ಕಲ್ಲ, ಎಷ್ಟು ಹುಡುಕಿದ್ರೂ ಸಿಕ್ಕಲ್ಲ, ಎಷ್ಟು ಬೆದಕಿದ್ರೂ ಸಿಗಲ್ಲ, ಸಿಕ್ಕುವಷ್ಟೇ ಸಿಕ್ಕುತ್ತೆ. ಆ ಸಿಕ್ಕಿದ್ದಕ್ಕೆ ಸಂತೋಷ ಪಟ್ಟುಕೊಂಡು ಅಥವಾ ನಿನ್ನ ಕೈಲಿ ಯಾವ್ದಾಗುತ್ತೋ ಅದನ್ನು ಮಾಡ್ಕೊಂಡು ಉಳ್ಕಂತೀಯಲ್ಲ, ಅವಾಗ ನಿನಗೆ ಒಂದು ನವಯುಗ ಪ್ರಾರಂಭವಾಗುತ್ತೆ ಅಂತಾರೆ DVG ಅವರು. ವಿಪರೀತವಾಗಿ ಕುದ್ದು ಬಿಸಿಯಾದ ಮನಸ್ಸು ಆರಿ ತಣ್ಣಗಾದಾಗ, ಕೆದಕಿ ಕೆದಕಿ ಕೈಗಳು ಸೋತು ಪೈಪೋಟಿ ಮಾಡುವ ಶಕ್ತಿಯು ಕುಗ್ಗಿ ಹೋದಾಗ, ಅಮೃತಕ್ಕೋಸ್ಕರ ಕಾದು ಕಾದು ಅದು ದೊರಕದೆ ತುಟಿಯು ಬತ್ತಿ ಒಣಗಿ ತರಗಿ ಹೋದಾಗ ಏನು ಕುಡಿಬೇಕು ಅಂತಿರ್ತೀರ? ಅಮೃತ ಅಲ್ಲ, ಏನೋ ಕುಡಿಬೇಕು ಅಂತ ಮಾಡ್ಕೊಂಡಿದ್ದೀರಾ, ಎಲ್ಲೋ ಇರುತ್ತೆ ಅಂತ, ಅದು ಸಿಕ್ಲಿಲ್ಲ. ಅವಾಗಲೂ ನಿಮಗೆ ಹೇಳ್ತೀರಾ, ನಿಮಗೆ ಒಂದು ಹೊಸ ಯುಗವು ಹುಟ್ಟುತ್ತದೆ. ನಾವು ರಾಮಾಯಣ ಮಹಾಭಾರತದಲ್ಲೇ ಉದಾಹರಣೆಗಳು ನೋಡ್ಬೇಕು. ಅದನ್ನ ಎಷ್ಟು ಪ್ರಯತ್ನ ಮಾಡದ ರಾವಣ ಸೀತೆಗಾಗಿ, ಕದ್ಕೊಂಡು ಬಂದ, ಇಲ್ದ ಹುಡುಕಿ ಎಷ್ಟು ದಿವಸ ಮನೆಯಲ್ಲಿ 2 ವರ್ಷ ಇಟ್ಕೊಂಡ, ಆದರೂ ಅವಳು ದಕ್ಕಲಿಲ್ಲ. ಕೊನೆಗೆ ನವಯುಗ ಪ್ರಾರಂಭವಾಯಿತು ಅಂತ ಅವನಿಗೆ ಮನಸ್ಸಿಗೆ ಕಡೆಗೆ ಪ್ರಾರಂಭ, ಓ ಇದು ಅಲ್ಲ, ಇದು ನನ್ನದಲ್ಲ ಅಂದರೆ ಅವನಿಗೆ ನವಯುಗ ಪ್ರಾರಂಭವಾಯಿತು ಅಂದ್ರೆ ಅವನಿಗೊಂದು ಮೋಕ್ಷಕ್ಕೂ ದಾರಿ ಆಯಿತು, ಮುಕ್ತಿ ಆಯಿತು. ಆ ರೀತಿಯಾದ ಉದಾಹರಣೆಗಳು ನಮ್ಮ ಕಥೆಗಳಲ್ಲಿದೆ. DVಜಿಯವರು ಅದನ್ನು ಹೇಳಿ, ನಿನಗೆ ಎಷ್ಟು ದಕ್ಕುವಷ್ಟು ಮಾತ್ರ ದಕ್ಕುತ್ತೆ, ಆದರೆ ಪುರುಷ ಪ್ರಯತ್ನ ಬಿಡುವ ಹಾಗಿಲ್ಲ, ಮಾಡು, ಸಿಕ್ಕಿದ್ರೆ ಸಿಕ್ಕುತ್ತೆ, ಸಿಕ್ಕದೆ ಹೋದಾಗ ನಿನ್ನ ಮನಸ್ಸು ಪರಿವರ್ತನೆ ಆಗುತ್ತೆ. ಕುದಿ ಕುದಿದು ಬಿಸಿಯಾರಿ ಮನ ತಣ್ಣಗಾದಂದು, ಬೆದ ಬೆದಕಿ ಕೈ ಸೋತು ಉರುಡು ಅಡಗಿದಂದು, ಸೊದೆಗೆಂದು ಕಾದ ತುಟಿ ಸೊರಗಿ ತರಗಾದಂದು, ಉದಯ ನವಯುಗ ನಿನಗೆ ಮರುಳ ಮುನಿಯೋ.